ನಮಸ್ತೆ, ನನ್ನ ಹೆಸರು ಪ್ರತೀಕ್ಷಾ. ನಾನು ಶಿರಸಿ ತಾಲೂಕಿನ ತಾರ್ಗೋಡ್ನವಳು. ನಾನು ಇದು ನನ್ನ ಮೊದಲನೆಯ ವೋಟ್. ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀನಿ ನನ್ನ ಈ ಮೊದಲನೆಯ ವೋಟಿಗೋಸ್ಕರ. ನನ್ನ ಈ ಮೊದಲನೆಯ ವೋಟ್ ನಾನು BJP ಸರ್ಕಾರಕ್ಕೆ ನನ್ನ ಮೊದಲನೇ ವೋಟ್ ಹಾಕಬೇಕಂತ ನಾನು ಸ್ವ ಇಚ್ಛೆ ಇದೆ. ಶ್ರೀ NarendraModi ಅವರು ಹಲವಾರು ಒಳ್ಳೊಳ್ಳೆ ಕಾರ್ಯ ಕಾರ್ಯಗಳನ್ನು ಮಾಡಿದ್ದಾರೆ. ಮೂರನೇ ಬಾರಿನೂ ಅವರೇ ಗೆದ್ದು ಬರಬೇಕನ್ನೋ ಇಚ್ಛೆ ನಮ್ಮದಾಗಿದೆ. ನಮ್ಮ ಹಿಂದುತ್ವವನ್ನು ಕಾಪಾಡಿಕೊಳ್ಬೇಕು ಅನ್ನೋದು ಇದು ನಮ್ಮ ಆಸೆ ಆಗಿದೆ. ಹಾಗಾಗಿ ಈ ಸಲ BJP ಗೆ ನನ್ನ ಮೊದಲನೆಯ ವೋಟ್ ಹಾಕ್ತಾ ಇದ್ದೀನಿ. ಇದು ನನ್ನ ಇಚ್ಛೆ ಆಗಿದೆ.
ನನ್ನ ಹೆಸರು ಪಾರ್ವತಿ ಜೈನ್. ನಾನು ಸಿರ್ಸಿ ತಾಲೂಕಿನವರು. ನಂದು ಫಸ್ಟ್ ವೋಟು. ನಾನು ಮೋದಿ ಸರ್ಕಾರಕ್ಕೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕೆ ಅಂದರೆ ಈಗಿನ ಇದರಲ್ಲಿ ಶ್ರೀರಕ್ಷೆ ಭಾಳ ಇಂಪಾರ್ಟೆಂಟು. ಒಂದು ಮಹಿಳೆ ಭಾಳ ಎಲ್ಲಾದರೂ ತೊಂದರೆ ಆಗ್ತಾ ಉಂಟು ಹೆಣ್ಣುಮಕ್ಳಿಗೆ. ನಮ್ಗೆ ಯಾವ ಗ್ಯಾರಂಟಿ ಏನೂ ಬೇಕಾಗಿಲ್ಲ. ಮೊದಲು ನಮ್ಗೆ ಬೇಕಾಗಿರೋದು ನಮ್ಮ ರಕ್ಷಣೆ, ಜೀವದ ಗ್ಯಾರಂಟಿ. ಅದಕ್ಕಾಗೆ ನಮ್ಮದು ಮೋದಿ ಮೋದಿ ಅವರಿಗೆ ನನ್ನ ವೋಟನ್ನು ನನ್ನ ಸ್ವ ಇಚ್ಛೆಯಿಂದ ನಾನು ವೋಟನ್ನು ಹಾಕಲಿಕ್ಕೆ ಇಷ್ಟಪಡ್ತೀನಿ.